ನಮ್ಮ ಕರ್ನಾಟಕದಲ್ಲಿ ನೋಡಿ, ಸುಮಾರು 7 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ 1% ಪುಸ್ತಕ ಖರೀದಿ ಮಾಡ್ತಾರೆ ಕನ್ನಡ ಪುಸ್ತಕ ಅಂದ್ಕೊಂಡ್ರು 7 ಲಕ್ಷ ಜನ. ಆ 7 ಲಕ್ಷ ಜನದಲ್ಲಿ 1% ನಮ್ಮ ಪುಸ್ತಕ ಓದಬೇಕು ಅನ್ನುವ ಟಾರ್ಗೆಟಿಂದ ನಾನು ಅಂದರೆ 7,000 ಕಾಪಿ ಖರ್ಚಾಗಬೇಕು. ಯಾರ್ದಾರು 7,000 ಕಾಪಿ ಖರ್ಚಾಗುತ್ತಾ? ಆಗಲ್ಲ. ನಂದೇ ಆಗಿಲ್ಲ. ಸಪ್ನಾದಲ್ಲಿ 23 ಬೇರೆ ಬೇರೆ ಪುಸ್ತಕ ಭಂಡಾರಗಳಿವೆ. ಆ 23 ಪುಸ್ತಕ ಭಂಡಾರದಲ್ಲಿ ನಮ್ಮ ಪುಸ್ತಕ ಖರೀದಿ ಆಗೇ ಆಗ್ತದೆ ಅಂತ ಅನ್ಕೋತಾರೆ. ಅದು ಕೆಲವರದ್ದು ಮಾತ್ರ ಆಗುತ್ತೆ. ನನ್ನ ಪಕ್ಕದಲ್ಲಿದ್ದಾರಲ್ಲ ಜೋಗಿಯವರು, ಇಲ್ಲ SL ಭೈರಪ್ಪನವರು, ಅವರು ಎಷ್ಟು ಹೆಸರುವಾಸಿಯಾಗಿದ್ದಾರೆ ಅಂದರೆ ಅವರು ಮುಂದೆ ಯಾವ ಪುಸ್ತಕ ಬರೀತಾರೆ ಅಂತೆಲ್ಲ ಜನ ಕಾದು ನೋಡ್ತಿರ್ತಾರೆ. ಬಂದ ಕೆಲವೇ ದಿನಗಳಲ್ಲಿ ಅವರ ಪುಸ್ತಕ ಎಲ್ಲ ಖರ್ಚಾಗುತ್ತೆ. ಆದರೆ ನನ್ನಂಥ ಲೇಖಕರು ನಮ್ಮ ಪುಸ್ತಕಗಳನ್ನು ಮಾರಾಟ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಸಪ್ನಾಗೆ ನಾನು ಕೊಟ್ಟುಬಿಟ್ಟೆ, ಅವರ 23 ಭಂಡಾರಗಳಲ್ಲಿ ಖರೀದಿ ಮಾಡ್ತಾರೆ ಅಂದರೆ ಅದು ತಪ್ಪು ಕಲ್ಪನೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಯಾವುದೇ ಒಬ್ಬ ಲೇಖಕ, ನಮ್ಮ ಕರ್ನಾಟಕದಲ್ಲಿ ನೋಡಿ ಸುಮಾರು 7 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ 1% ಪುಸ್ತಕ ಖರೀದಿ ಮಾಡ್ತಾರೆ ಕನ್ನಡ ಪುಸ್ತಕ ಅಂದ್ಕೊಂಡ್ರು 7 ಲಕ್ಷ ಜನ. ಆ 7 ಲಕ್ಷ ಜನದಲ್ಲಿ 1% ನಮ್ಮ ಪುಸ್ತಕ ಓದಬೇಕು ಅನ್ನುವ ಟಾರ್ಗೆಟಿಂದ ನಾನು ಅಂದರೆ 7,000 ಕಾಪಿ ಖರ್ಚಾಗಬೇಕು. ಯಾರ್ದಾರು 7,000 ಕಾಪಿ ಖರ್ಚಾಗುತ್ತಾ? ಆಗಲ್ಲ. ನಂದೇ ಆಗಿಲ್ಲ. ಒಂದೇ ಒಂದು ಪುಸ್ತಕ ಇನ್ನೇನು ಆ ಗಡಿಗೆ ಬರ್ತಾ ಇದೆ, ಗೂಢಚರಿ ಆ ದಿನಗಳು ಅಂತ. ಅದು ಇವ್ರದ್ದಾಗಿದೆ, ರಾನಂ ಚಂದ್ರಶೇಖರ್ ಅವ್ರದ್ದಾಗಿದೆ. ಇದು ಆಗಬೇಕಾದ್ರೆ ಕಾರಣ ನನ್ನ ಉದ್ದೇಶ ಏನಂದರೆ, ನಾವು ಓದುಗರನ್ನ ಮುಟ್ತಾ ಇಲ್ಲ. ಸಪ್ನ ತನ್ನ ಪರವಾಗಿ ಬೇಕಾದಷ್ಟು ಕೆಲಸ ಮಾಡ್ತಿದೆ. ಪ್ರತಿ ವರ್ಷವೂ ಈ ರೀತಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಏರ್ಪಡಿಸ್ತಾ ಇದೆ, ಜನರಿಗೆ ಡಿಸ್ಕೌಂಟ್ ರೂಪದಲ್ಲಿ ಪುಸ್ತಕಗಳನ್ನು ಕೊಡ್ತಾ ಇದೆ. ಆದರೆ ಲೇಖಕರಾದವರು ನಾವೇನು ಮಾಡಬೇಕು? ಇಲ್ಲಿ 100 ಜನ ಲೇಖಕರ ಮಧ್ಯೆ ನಾವು ಒಬ್ಬ ಲೇಖಕನಾಗಿ ನನ್ನ ಪುಸ್ತಕ ಖರೀದಿ ಮಾಡ್ತಾರೆ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಇಲ್ಲೇ ನಿಮ್ಮ ಮುಂದುಗಡೆ ನಂದು 8 ಪುಸ್ತಕ ಇದೆ. ಇವತ್ತು ಎಷ್ಟು ಖರೀದಿ ಆಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ನಾನಾಗ ನಾನೇ ಜನಗಳ ಹತ್ತಿರ ಹೋಗಿ ಇದು ನನ್ನ ಪುಸ್ತಕ ಇದೆ ಅಂತ ಹೇಳಿ ನಾನು ಜನರಿಗೆ ನನ್ನ ಪುಸ್ತಕದ ಬಗ್ಗೆ ತಿಳುವಳಿಕೆ ಕೊಡದೇ ಹೋದರೆ ಖಂಡಿತವಾಗಿ ನನ್ನ ಪುಸ್ತಕದ ಬಗ್ಗೆ ಯಾರಿಗೂ ಆಸಕ್ತಿ ಬರಲ್ಲ, ಯಾರೂ ಖರೀದಿ ಮಾಡಲ್ಲ. ನನ್ನದೇ ಉದಾಹರಣೆ ಕೊಡುವುದಾದರೆ, ನಾನು ನನ್ನ ಪುಸ್ತಕ ಬರೋಕ್ಕೆ ಮುಂಚೆನೇ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಇಂಥ ಪುಸ್ತಕ ಬರುತ್ತೆ ಅಂತ ಹೇಳ್ತೀನಿ. ಆ ಪುಸ್ತಕದ ಬಗ್ಗೆ ನಾನು ರೇಡಿಯೋಗಳಲ್ಲಿ ಬೇರೆ ಕಡೆ ಮಾತಾಡ್ತೀನಿ, ವಿಡಿಯೋ ಟಾಕ್ಗಳು ಕೊಡ್ತೀನಿ, ಊರು ಊರಿಗೆ ಹೋಗಿ ನಾನು ನನ್ನ ಪುಸ್ತಕದ ಬಗ್ಗೆ ಮಾತಾಡ್ತೀನಿ. ಒಂದೇ ಒಂದು ನಿಮಗೆ ಹೇಳಬೇಕಾದ ಸಂಗತಿ ಅಂದರೆ, ನಾನು ಈ ಹಿಂದೆ ಹಲವಾರು ಪುಸ್ತಕ ಬಿಡುಗಡೆ, ನನ್ನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಾಗ್ತಾಯಿದ್ವು. ಆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ 30ಕ್ಕಿಂತ ಹೆಚ್ಚು ಪುಸ್ತಕ ಖರ್ಚಾಗ್ತಿರ್ಲಿಲ್ಲ. ಆದರೆ ನಾನೇ ನನ್ನ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಯಾವುದಾದ್ರೂ ಒಂದು ಊರಿಗೆ ಹೋಗಿ ಅಲ್ಲಿ ಮಾತಾಡಿದ್ರೆ 100 ಪುಸ್ತಕಕ್ಕಿಂತ ಹೆಚ್ಚಿಗೆ ಖರ್ಚಾಯಿತು. ಮೊನ್ನೆ ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಲ್ಲಿ ನನ್ನ ಪುಸ್ತಕಗಳ ಬಗ್ಗೆ ಮಾತಾಡಿದೆ. ಸುಮಾರು 200 ಪುಸ್ತಕ ಖರ್ಚಾಯಿತು. ಬರೀ ನಾನೊಂದು ಮಾತಾಡಿದ್ದಕ್ಕೆ ಖರ್ಚಾಯಿತು. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬ ಲೇಖಕನ ಜವಾಬ್ದಾರಿ ಅವನ ಪುಸ್ತಕಗಳು ಓದಬೇಕು ಅಂತ. ನಾವು ಬರೆಯೋದು ಜನ ಓದಲಿಕ್ಕೆ ಅಂತ ಪುಸ್ತಕ ಬರಿತೀವಿ. ಜನ ಓದದೆ ಅದು ಬರೀ ಆ ಪುಸ್ತಕ ಮಳಿಗೆಗಳಲ್ಲಿ ಶೆಲ್ಫ್ಗಳ ಮೇಲೆ ಇದ್ದರೆ ನಾವು ಬರೆದಿದ್ದ ಪ್ರಯೋಜನವೇ ಇಲ್ಲ. ಬರೀ ಎಲ್ಲೋ ಬರದೆ ಸಪ್ನ ಪಬ್ಲಿಷ್ ಮಾಡ್ತು ಅಂತ ಅದರ ಪ್ರಯೋಜನವೇ ಇಲ್ಲ. ನಮ್ಮ ಪುಸ್ತಕಗಳು ಜಾಸ್ತಿ ಜಾಸ್ತಿ ಜನರು ಓದಲಿಕ್ಕೆ ಲೇಖಕ ಪ್ರಯತ್ನ ಪಡಬೇಕು. ಈಗಾಗಲೇ ನಮ್ಮ ಚಂದ ಪುಸ್ತಕದ ವಸುಧೇಂದ್ರ ಹೇಗೆ ಮಾಡ್ತಾರೆ, ತಮ್ಮ ಪುಸ್ತಕ ಖರ್ಚಾಗಲಿ ಅಂತ ಊರೂರಿಗೆ ಹೋಗಿ ಈ ಸಲನೇ ಅವ್ರದ್ದು ರೇಷ್ಮೆ ಬಟ್ಟೆ ಪುಸ್ತಕಕ್ಕಾಗಿ ಇಡೀ ಕರ್ನಾಟಕ ಸುತ್ತಕೊಂಡು ಬಂದು ಅವರು ಮಾಡಿದ್ರು. ಅವರು ನಮಗೆ ಮಾದರಿ ಆಗಲಿ ಅಂತ ಹೇಳಿ ಆ ರೀತಿ ಮಾದರಿ ಆದರೆ ಒಂದಲ್ಲ ಒಂದು ದಿವಸ, ಯಾವುದೋ ಮುಂದೆ ಒಂದು ದಿವಸ ನಾನು ಜೋಗಿ ಥರ ಆಗಬಹುದು ಅಂತ ಅಂದ್ಕೊಂಡು ನನ್ನ ಕರೆದು ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.